ನಮಸ್ಕಾರ ಸ್ನೇಹಿತರೆ, ಫ್ರಮ್ ಝೀರೋ ಟು ಇನ್ಫಿನಿಟಿಗೆ ನಿಮಗೆಲ್ಲ ಸ್ವಾಗತ. ಹಿಂದಿನ ವಿಡಿಯೋದಲ್ಲಿ ನಾವು ಆಕಾಶವನ್ನು ನೋಡುವುದರಿಂದ ಮಾನವ ಹೇಗೆ ವಿಕಸನಗೊಂಡ ಮತ್ತು ಇತರ ಪ್ರಾಣಿಗಳಿಗೆ ಹೋಲಿಸಿದರೆ ಅವನ ಕಲ್ಪನೆ ಹೇಗೆ ಹೆಚ್ಚಾಯಿತು ಎಂಬುದನ್ನು ನೋಡಿದ್ದೇವೆ. ಅದೇ ರೀತಿ ನಮ್ಮ ಈ ಅನಂತ ಕಲ್ಪನೆಯಿಂದಲೇ ನಾವು ಇಂದು ಸಿಮ್ಯುಲೇಷನ್ ಹೈಪೋಥೆಸಿಸ್ನಂತಹ ಮಹಾನ್ ಸಿದ್ಧಾಂತವನ್ನು ಊಹಿಸುತ್ತಿದ್ದೇವೆ. ಒಂದು ಕ್ಷಣ ಯೋಚಿಸಿ. ವಿಜ್ಞಾನದ ಪ್ರಕಾರ ಬ್ರಹ್ಮಾಂಡದ ಆರಂಭವು Big Bang. ಆದರೆ ಈ Big Bang ಎಂಬುದು ಕೇವಲ ಒಂದು ಬೃಹತ್ ಕಂಪ್ಯೂಟರ್ ಪ್ರೋಗ್ರಾಂನ start command ಆಗಿತ್ತೇ? ನೀವು ಈಗ ಕುಳಿತುಕೊಂಡಿರುವ ಜಾಗ, ನಿಮ್ಮ ಕೈಯಲ್ಲಿರುವ ಮೊಬೈಲ್, ನಿಮ್ಮನ್ನು ನೋಡುತ್ತಿರುವ ಕ್ಯಾಮೆರಾ, ಇವೆಲ್ಲವೂ ನಿಜವಾಗಿಯೂ ಅಸ್ತಿತ್ವದಲ್ಲಿವೆಯೇ? ಅಥವಾ ನೀವು ಈಗ ಅನುಭವಿಸುತ್ತಿರುವ ಈ ಜೀವನವೇ ಒಂದು ಅತ್ಯಾಧುನಿಕ ಸಿಮ್ಯುಲೇಷನ್ನೊಳಗಿನ ಪಾತ್ರವೇ? ಇದು ಸೈಫೈ ಸಿನಿಮಾ ಅಲ್ಲ ಸ್ನೇಹಿತರೆ. ಇದು ನಮ್ಮ ವಾಸ್ತವವಾಗಿರಬಹುದೆಂದು ವಿಜ್ಞಾನಿಗಳು ಚರ್ಚಿಸುತ್ತಿರುವ ಸಿದ್ಧಾಂತ. ಆಕ್ಸ್ಫರ್ಡ್ ವಿಶ್ವವಿದ್ಯಾಲಯದ ತತ್ವಜ್ಞಾನಿ nick bostrom, Tesla ಮತ್ತು ಸ್ಪೇಸ್ ಎಕ್ಸ್ ಸ್ಥಾಪಕ Elon Musk, ಎಂಐಟಿ ಮತ್ತು ಗೂಗಲ್ನಲ್ಲಿ ಕೆಲಸ ಮಾಡುವ ಭೌತಶಾಸ್ತ್ರಜ್ಞರು ಈ ಪ್ರಶ್ನೆಯನ್ನು ಗಣಿತ ಮತ್ತು ವಿಜ್ಞಾನದ ಮೂಲಕ ಕೇಳುತ್ತಿದ್ದಾರೆ. ನಮ್ಮ ಪ್ರೀತಿ, ನೋವು, ನೆನಪುಗಳು ಇವೆಲ್ಲವೂ ಕೇವಲ ಕೋಡ್ ಆಗಿದ್ದರೆ ನಮ್ಮ ಬದುಕಿನ ಅರ್ಥ ಕಡಿಮೆಯಾಗುತ್ತದೆಯೇ ಅಥವಾ ಇನ್ನೂ ಆಳವಾಗುತ್ತದೆಯೇ? ಕೊನೆಯಲ್ಲಿ ಈ ಕಲ್ಪನೆ ನಮ್ಮ ವೈಯಕ್ತಿಕ ಬದುಕಿಗೆ ಮತ್ತು ನಾವು ಜಗತ್ತನ್ನು ನೋಡುವ ದೃಷ್ಟಿಕೋನಕ್ಕೆ ಹೇಗೆ ಹೊಸ ಅರ್ಥ ನೀಡುತ್ತದೆ ಎಂದು ಕಂಡುಕೊಳ್ಳೋಣ. ನಮ್ಮ ಬದುಕು ಬದಲಾಯಿಸುವ ಈ ಪ್ರಶ್ನೆಗಳಿಗೆ ಉತ್ತರ ತಿಳಿಯಲು ನಮ್ಮೊಂದಿಗೆ ಈ ರೋಚಕ ಪ್ರಯಾಣವನ್ನು ಆರಂಭಿಸಿ. ಅಧ್ಯಾಯ ಒಂದು: ಸೃಷ್ಟಿಯ ಚಕ್ರ. ಸ್ನೇಹಿತರೆ, ನಾವು ಸೃಷ್ಟಿ ಮತ್ತು ವಿಕಾಸದ ಬಗ್ಗೆ ಮಾತನಾಡುತ್ತೇವೆ. ನಾವು ನಮ್ಮ ಪೂರ್ವಜರಿಂದ ಹೇಗೆ ವಿಕಸನಗೊಂಡಿದ್ದೇವೆ ಎಂಬುದನ್ನು ಅರಿತಿದ್ದೇವೆ. ಆದರೆ ಈ ವಿಕಾಸದ ಹಾದಿಯಲ್ಲಿ ನಾವು ಸೃಷ್ಟಿಕರ್ತರಾಗಿ ತಾಂತ್ರಿಕವಾಗಿ ಎಷ್ಟೊಂದೆಲ್ಲ ಅದ್ಭುತ ಸಾಧನೆಗಳನ್ನು ಮಾಡಿದ್ದೇವೆ ಅಲ್ಲವೇ? ಕೇವಲ ಇಪ್ಪತ್ತು ವರ್ಷಗಳ ಹಿಂದೆ ವಿಡಿಯೋ ಗೇಮ್ಗಳೆಂದರೆ ಟಿವಿಯ ಪರದೆಯ ಮೇಲೆ ಮಿನುಗುವ ಕೆಲವು ಚೌಕಾಕಾರದ ಪಿಕ್ಸೆಲ್ಗಳಷ್ಟೇ ಆಗಿದ್ದವು. ಇಂದು ನಾವು ಸಂಪೂರ್ಣ ವಾಸ್ತವವೆಂದು ಭಾಸವಾಗುವ ವರ್ಚುವಲ್ ರಿಯಾಲಿಟಿ ಗೇಮ್ಗಳನ್ನು ಸೃಷ್ಟಿಸಿದ್ದೇವೆ. ನಮ್ಮ ಎಐಗಳು ಸ್ವತಃ ಕಲಿಯುತ್ತಿವೆ ಮತ್ತು ಕಲೆ, ಸಂಗೀತ ಮತ್ತು ಕೋಡ್ ಅನ್ನು ರಚಿಸುತ್ತಿವೆ. ನಾವು ಕೃತಕ ಜೀವಿಗಳನ್ನು ಸೃಷ್ಟಿಸುತ್ತಿದ್ದೇವೆ. ಅಂದರೆ ನಾವು ಪಾತ್ರಗಳಾಗಿ ಪ್ರಾರಂಭಿಸಿ ಈಗ ಸೃಷ್ಟಿಕರ್ತರ ಸ್ಥಾನಕ್ಕೆ ಏರುತ್ತಿದ್ದೇವೆ. ಇದು ವಿಕಾಸದ ಸ್ವಾಭಾವಿಕ ಹಂತವೇ. ನಾವು ವಿಡಿಯೋ ಗೇಮ್ಗಳಲ್ಲಿ ಪಾತ್ರಗಳನ್ನು ಸೃಷ್ಟಿಸುತ್ತೇವೆ. ನಾವು ಸೃಷ್ಟಿಸಿದ ಪಾತ್ರಗಳಿಗೆ ನಿಯಮಗಳು, ದೈಹಿಕ ಮಿತಿಗಳು ಮತ್ತು ಒಂದು ಜಗತ್ತನ್ನು ನೀಡುತ್ತೇವೆ. ಅದೇ ರೀತಿ ಈ ಬ್ರಹ್ಮಾಂಡದ ನಿಯಮಗಳಾದ ಬೆಳಕಿನ ವೇಗ, ಗುರುತ್ವಾಕರ್ಷಣೆ ಇತ್ಯಾದಿಗಳು ಕೇವಲ ಅತ್ಯಾಧುನಿಕ ಬ್ರಹ್ಮಾಂಡದ ಗೇಮ್ಗಾಗಿ ನಮ್ಮನ್ನು ಸೃಷ್ಟಿಸಿದ ಸೃಷ್ಟಿಕರ್ತರು ಅಥವಾ ಪ್ರೋಗ್ರಾಮರ್ಗಳು ನಿಗದಿಪಡಿಸಿದ ಮಿತಿಗಳಿರಬಹುದೇ? ನಮ್ಮ ಪೂರ್ವಜರು ಮನುಷ್ಯರಾಗಿ ವಿಕಸನಗೊಳ್ಳುತ್ತಿದ್ದಂತೆ ದೈವಿಕ ಶಕ್ತಿ ಮತ್ತು ದೇವರನ್ನು ಕಲ್ಪಿಸಿಕೊಂಡರು. ಹಾಗೆಯೇ ನಾವು ಸೃಷ್ಟಿಸಿದ AI ಮತ್ತು ವರ್ಚುವಲ್ ಪಾತ್ರಗಳು ಒಂದು ದಿನ ನಮ್ಮನ್ನು ತಮ್ಮ ದೇವರು ಎಂದು ಆರಾಧಿಸಲು ಪ್ರಾರಂಭಿಸಬಹುದೇ?
ಹಾಗೆಯೇ ನಾವು ಆಕಾಶದಲ್ಲಿ ಹುಡುಕುತ್ತಿರುವ ಆ ಮೂಲ ಶಕ್ತಿ ಕೇವಲ ಶ್ರೇಷ್ಠ ಮಟ್ಟದ ಪ್ರೋಗ್ರಾಮರ್ ಆಗಿರಬಹುದೇ? ಈ ಕಲ್ಪನೆಯು ಕೇವಲ ದೈವತ್ವವನ್ನು ನಿರಾಕರಿಸುವುದಿಲ್ಲ, ಬದಲಿಗೆ ಸೃಷ್ಟಿಯ ಚಕ್ರವು ಅನಂತವಾಗಿ ಮುಂದುವರಿಯುತ್ತದೆ ಎಂದು ತೋರಿಸುತ್ತದೆ. ನಾವು ಸೃಷ್ಟಿಕರ್ತರಾಗಿದ್ದೇವೆ ಮತ್ತು ನಾವು ಸೃಷ್ಟಿಸಲ್ಪಟ್ಟಿದ್ದೇವೆ. ಈ ಪ್ರಬಲ ಹೋಲಿಕೆಯು ಸಿಮ್ಯುಲೇಷನ್ ಹೈಪೋಥೆಸಿಸ್ನಂತಹ ಮಹಾನ್ ಸಿದ್ಧಾಂತಕ್ಕೆ ಬಲವಾದ ಆಧಾರವನ್ನು ನೀಡುತ್ತದೆ. ಅಧ್ಯಾಯ ಎರಡು: ಕುತೂಹಲದ ಪ್ರಶ್ನೆಗಳು. ಈಗ ಈ ಕಲ್ಪನೆಯನ್ನು ಬೆಂಬಲಿಸುವ ಕೆಲವು ಕುತೂಹಲಕಾರಿ ಪ್ರಶ್ನೆಗಳ ಬಗ್ಗೆ ನೋಡೋಣ. ನೀವು ಜಿಟಿಎ ಅಥವಾ ಮೈನ್ಕ್ರಾಫ್ಟ್ನಂತಹ ಓಪನ್ ವರ್ಲ್ಡ್ ಗೇಮ್ಗಳನ್ನು ಆಡಿರಬಹುದು ಅಥವಾ ನೋಡಿರಬಹುದು. ಈ ಆಟಗಳಲ್ಲಿ ನೀವು ರಸ್ತೆಯಲ್ಲಿ ಹೋಗುತ್ತಿರುವಾಗ ನಿಮ್ಮ ಕಣ್ಣಿಗೆ ಕಾಣುವ ಹತ್ತಿರದ ವಸ್ತುಗಳು ಮಾತ್ರ ಅತ್ಯಂತ ಸ್ಪಷ್ಟವಾಗಿ ಕಾಣಿಸುತ್ತವೆ. ಆದರೆ ನೀವು ಇನ್ನೂ ತಲುಪದ ದೂರದ ಕಟ್ಟಡಗಳು ಅಥವಾ ಪರ್ವತಗಳು ಕೇವಲ ಮಸುಕಾದ ಚಿತ್ರಗಳಂತೆ ಇರುತ್ತವೆ. ಯಾಕೆಂದರೆ ಕಂಪ್ಯೂಟರ್ ತನ್ನ ಶಕ್ತಿ ಅಥವಾ ಪ್ರೊಸೆಸಿಂಗ್ ಪವರ್ ಅನ್ನು ಉಳಿಸಲು ನೀವು ಎಲ್ಲಿ ನೋಡುತ್ತಿದ್ದೀರೋ ಆ ಜಾಗವನ್ನು ಮಾತ್ರ ಪೂರ್ಣವಾಗಿ ಸೃಷ್ಟಿಸುತ್ತದೆ. ನಮ್ಮ ಬ್ರಹ್ಮಾಂಡದಲ್ಲೂ ಇದೇ ರೀತಿ ನಡೆಯುತ್ತಿರಬಹುದೇ? ವಿಜ್ಞಾನದ ಕ್ವಾಂಟಮ್ ಮೆಕ್ಯಾನಿಕ್ಸ್ ಹೇಳುವಂತೆ, ಕ್ವಾಂಟಮ್ ಕಣಗಳನ್ನು ನಾವು ವೀಕ್ಷಿಸುವವರೆಗೆ ಕಣದ ಸ್ಥಿತಿ ಅನಿಶ್ಚಿತವಾಗಿರುತ್ತದೆ. ವಿಜ್ಞಾನದ ಪ್ರಖ್ಯಾತ ಡಬಲ್ ಸ್ಲಿಟ್ ಎಕ್ಸ್ಪರಿಮೆಂಟ್ ಪ್ರಕಾರ, ಒಂದು ಬೆಳಕಿನ ಕಣವನ್ನು ಯಾರೂ ಗಮನಿಸದಿದ್ದಾಗ ಅದು ಅಲೆಯ ತರಹ ವರ್ತಿಸುತ್ತದೆ. ಆದರೆ ನಾವು ಅದನ್ನು ಗಮನಿಸಿದ ತಕ್ಷಣ ಅದು ಕಣವಾಗಿ ಬದಲಾಗುತ್ತದೆ. ಅಂದರೆ ನಮ್ಮ ವೀಕ್ಷಣೆಯು ವಾಸ್ತವವನ್ನು ಸೃಷ್ಟಿಸುತ್ತಿದೆ. ಇದು ವಿಡಿಯೋ ಗೇಮ್ನಲ್ಲಿ ನಾವು ಕ್ಯಾಮೆರಾ ತಿರುಗಿಸಿದಾಗ ಮಾತ್ರ ಗ್ರಾಫಿಕ್ಸ್ ಕಾಣಿಸಿಕೊಳ್ಳುವ ರೆಂಡರಿಂಗ್ ತಂತ್ರಜ್ಞಾನಕ್ಕೆ ಎಷ್ಟು ಹತ್ತಿರವಾಗಿದೆಯಲ್ಲವೇ? ಅಂದರೆ ನಾವು ನೋಡದಿದ್ದಾಗ ನಮ್ಮ ಹಿಂದಿರುವ ಗೋಡೆ ಅಥವಾ ದೂರದ ನಕ್ಷತ್ರಗಳನ್ನು ಬ್ರಹ್ಮಾಂಡದ ಸೂಪರ್ ಕಂಪ್ಯೂಟರ್ ಪ್ರೊಸೆಸಿಂಗ್ ಪವರ್ ಉಳಿಸಲು ರೆಂಡರ್ ಮಾಡದೆ ಸುಮ್ಮನೆ ಬಿಟ್ಟಿರಬಹುದೇ? ಈ ಕ್ವಾಂಟಮ್ ವಿದ್ಯಮಾನಗಳು ಕೇವಲ ಒಂದು ಕೋಡ್ ಆಪ್ಟಿಮೈಸೇಷನ್ ಆಗಿರಬಹುದೇ? ಹಾಗೆಯೇ ನೀವು ಯಾವುದೇ ಹೈ ಗ್ರಾಫಿಕ್ಸ್ ವಿಡಿಯೋ ಗೇಮ್ ಆಡುವಾಗ ಗಮನಿಸಿರಬಹುದು, ಆ ಆಟದಲ್ಲಿ ನೀವು ಎಷ್ಟೇ ವೇಗವಾಗಿ ಹೋದರೂ ಅದಕ್ಕೊಂದು ಮಿತಿ ಇರುತ್ತದೆ. ಒಂದು ವೇಳೆ ನೀವು ಆ ಮಿತಿಯನ್ನು ಮೀರಿ ಅತಿ ವೇಗವಾಗಿ ಚಲಿಸಿದರೆ, ಗೇಮ್ ಎಂಜಿನ್ಗೆ ಹೊಸ ಪರಿಸರವನ್ನು ಅಷ್ಟು ವೇಗವಾಗಿ ಲೋಡ್ ಮಾಡಲು ಸಾಧ್ಯವಾಗುವುದಿಲ್ಲ. ಇದರಿಂದ ಗೇಮ್ ಲ್ಯಾಗ್ ಆಗುತ್ತದೆ ಅಥವಾ ಕಂಪ್ಯೂಟರ್ ಅತಿಯಾಗಿ ಬಿಸಿಯಾಗುತ್ತದೆ. ಅದೇ ರೀತಿ ನಮ್ಮ ಬ್ರಹ್ಮಾಂಡದಲ್ಲಿರುವ ಬೆಳಕಿನ ವೇಗ ಕೇವಲ ಒಂದು ಯೂನಿವರ್ಸಲ್ ಸ್ಪೀಡ್ ಬ್ರೇಕರ್ ಆಗಿದೆಯೇ? ಐನ್ಸ್ಟೈನ್ ಅವರ ಪ್ರಕಾರ ಈ ಬ್ರಹ್ಮಾಂಡದಲ್ಲಿ ಯಾವುದೂ ಬೆಳಕಿನ ವೇಗಕ್ಕಿಂತ ವೇಗವಾಗಿ ಚಲಿಸಲು ಸಾಧ್ಯವಿಲ್ಲ. simulation hypothesis ಪ್ರಕಾರ ಇದು ನಮ್ಮನ್ನು ಸೃಷ್ಟಿಸಿದ ಪ್ರೋಗ್ರಾಮರ್ಗಳು ಸೆಟ್ ಮಾಡಿದ ಸಿಸ್ಟಮ್ ಲಿಮಿಟ್ ಆಗಿರಬಹುದು. ಯಾಕೆಂದರೆ ಮಾಹಿತಿ ಅಥವಾ ಯಾವುದೇ ವಸ್ತು ಬೆಳಕಿಗಿಂತ ವೇಗವಾಗಿ ಚಲಿಸಿದರೆ ಈ ಬ್ರಹ್ಮಾಂಡದ ಸೂಪರ್ ಕಂಪ್ಯೂಟರ್ಗೆ ಮುಂದಿನ ಘಟನೆಗಳನ್ನು ಪ್ರೊಸೆಸ್ ಮಾಡಲು ಸಮಯ ಸಾಲುವುದಿಲ್ಲ. ಬ್ರಹ್ಮಾಂಡದ ಸಿಸ್ಟಮ್ ಕ್ರ್ಯಾಶ್ ಆಗುವುದನ್ನು ಅಥವಾ ಓವರ್ಹೀಟ್ ಆಗುವುದನ್ನು ತಡೆಯಲು ಪ್ರೋಗ್ರಾಮರ್ಗಳು ಹಾಕಿದ ವೇಗದ ಮಿತಿ ಇದಾಗಿರಬಹುದೇ?
ಹಾಗಾದಲ್ಲಿ ಆಕಾಶದ ಅನಂತತೆಯನ್ನು ಅಳೆಯುವಾಗ ನಾವು ಕಂಡುಕೊಂಡ ಬೆಳಕಿನ ವೇಗ ಎಂಬ ಈ ಭೌತಶಾಸ್ತ್ರದ ನಿಯಮ ವಾಸ್ತವವಾಗಿ ಬ್ರಹ್ಮಾಂಡವೆಂಬ ಬೃಹತ್ ಸಾಫ್ಟ್ವೇರ್ನ ಒಂದು ಬೌಂಡರಿ ಆಗಿರಬಹುದೇ? ನಾವು ವಿಡಿಯೋ ಗೇಮ್ ಆಡುವಾಗ ಒಂದಲ್ಲ ಒಂದು ಬಾರಿ ಚೀಟ್ ಕೋಡ್ಗಳನ್ನು ಬಳಸಿರುತ್ತೇವೆ. ಉದಾಹರಣೆಗೆ, ಗೇಮ್ನಲ್ಲಿ ನಮ್ಮ ಶಕ್ತಿ ಮುಗಿದು ಹೋದಾಗ ಅಥವಾ ಸಾವು ಸಮೀಪಿಸಿದಾಗ ಒಂದು ರಹಸ್ಯ ಕೋಡ್ ಬಳಸಿದರೆ ಸಾಕು, ತಕ್ಷಣ ನಮ್ಮ ಶಕ್ತಿಯ ಮಟ್ಟ ಹೆಚ್ಚುತ್ತದೆ. ಅಂದರೆ ಆಟದ ಸಾಮಾನ್ಯ ನಿಯಮಗಳು ನಮಗಾಗಿ ತಾತ್ಕಾಲಿಕವಾಗಿ ಬದಲಾಗುತ್ತವೆ. ಅದೇ ರೀತಿ ನಿಜ ಜೀವನದಲ್ಲೂ ಎಷ್ಟೋ ಸಾರಿ ವೈದ್ಯಕೀಯ ಲೋಕವೇ ಕೈಚೆಲ್ಲಿದ ಎಷ್ಟೋ ಅಸಾಧ್ಯ ಕಾಯಿಲೆಗಳಿಂದ ಜನರು ಅನಿರೀಕ್ಷಿತವಾಗಿ ಗುಣಮುಖರಾಗುವುದನ್ನು ನಾವು ನೋಡಿದ್ದೇವೆ. ಇದನ್ನು ನಾವು ಪವಾಡ ಅಥವಾ ದೈವಿಕ ಶಕ್ತಿ ಎನ್ನುತ್ತೇವೆ. ಆದರೆ ಸಿಮ್ಯುಲೇಷನ್ ದೃಷ್ಟಿಕೋನದಿಂದ ನೋಡಿದರೆ ಇದು ಬ್ರಹ್ಮಾಂಡದ ಪ್ರೋಗ್ರಾಮರ್ ಸೃಷ್ಟಿಸಿರುವ ಒಂದು ಬ್ಯಾಕ್ಡೋರ್ ಆಕ್ಸೆಸ್ ಇರಬಹುದೇ? ಅಂದರೆ ಪ್ರಬಲವಾದ ನಂಬಿಕೆ, ಆಳವಾದ ಧ್ಯಾನ ಅಥವಾ ಪ್ರಾರ್ಥನೆಯು ಈ ಬ್ರಹ್ಮಾಂಡದ ಮೂಲ ಕೋಡ್ ಅನ್ನು ತಾತ್ಕಾಲಿಕವಾಗಿ ಬದಲಿಸುವ ಶಕ್ತಿ ಹೊಂದಿರಬಹುದೇ? ಬಹುಶಃ ನಾವು ಪವಾಡ ಎಂದು ಕರೆಯುವುದು ಅತ್ಯಂತ ಮುಂದುವರೆದ ತಂತ್ರಜ್ಞಾನದ ಒಂದು ಭಾಗವಾಗಿರಬಹುದು. ನಮ್ಮ ಪ್ರಜ್ಞೆಯು ಈ ಸಿಸ್ಟಮ್ ಕೋಡ್ ಅನ್ನು ಟಚ್ ಮಾಡಿದಾಗ ವಿಜ್ಞಾನಕ್ಕೆ ಮೀರಿದ ಅದ್ಭುತಗಳು ಸಂಭವಿಸುತ್ತವೆ. ಇದು ಆಟದಲ್ಲಿನ ನಿಯಮಗಳನ್ನು ಮೀರಿ ಕಾರ್ಯನಿರ್ವಹಿಸುವ ಚೀಟ್ ಕೋಡ್ನಂತೆಯಲ್ಲವೇ? ಈ ಗ್ಲಿಚ್ಗಳು ಬ್ರಹ್ಮಾಂಡದ ಕಥೆಯನ್ನು ಇನ್ನಷ್ಟು ರೋಚಕವಾಗಿಸುತ್ತವೆ. ಅಧ್ಯಾಯ ಮೂರು: ವಿಧಿಯಾಟ, ಕನಸು ಮತ್ತು ಗಣಿತ. ಸ್ನೇಹಿತರೆ, ಈ ಸಿಮ್ಯುಲೇಷನ್ ಕಲ್ಪನೆ ಕೇವಲ ಆಧುನಿಕ ವಿಜ್ಞಾನದ್ದಲ್ಲ. ಸಾವಿರಾರು ವರ್ಷಗಳ ಹಿಂದೆಯೇ ಜಗತ್ತಿನ ಶ್ರೇಷ್ಠ ತತ್ವಜ್ಞಾನಿಗಳು ಇದನ್ನು ವಿಭಿನ್ನವಾಗಿ ಊಹಿಸಿದ್ದರು. ಹಾಗೂ ನಮ್ಮ ಭಾರತೀಯ ಪುರಾಣಗಳಲ್ಲಿಯೂ ಇದರ ಬಗ್ಗೆ ಆಳವಾದ ಉಲ್ಲೇಖಗಳಿವೆ. ಒಂದು. ಶ್ರೀಕೃಷ್ಣ, ಕಂಸ ಮತ್ತು ಅಶರೀರವಾಣಿ. ನಮಗೆಲ್ಲರಿಗೂ ತಿಳಿದಿರುವ ಶ್ರೀಕೃಷ್ಣ ಮತ್ತು ಕಂಸನ ಕಥೆಯನ್ನೇ ತೆಗೆದುಕೊಳ್ಳಿ. ಕಂಸ ತನ್ನ ತಂಗಿ ದೇವಕಿಯನ್ನು ಮದುವೆ ಮಾಡಿಕೊಟ್ಟು ಕಳುಹಿಸುವಾಗ, ದೇವಕಿಯ ಎಂಟನೇ ಮಗು ನಿನ್ನನ್ನು ಕೊಲ್ಲುತ್ತದೆ ಎಂದು ಒಂದು ಅಶರೀರವಾಣಿ ಕೇಳಿಬರುತ್ತದೆ. ಈ ಭವಿಷ್ಯವಾಣಿಯಿಂದ ತಪ್ಪಿಸಿಕೊಳ್ಳಲು ಕಂಸ ದೇವಕಿ ವಸುದೇವರನ್ನು ಜೈಲಿನಲ್ಲಿ ಇಡುತ್ತಾನೆ, ಹುಟ್ಟಿದ ಮಕ್ಕಳನ್ನೆಲ್ಲ ಕೊಲ್ಲುತ್ತಾನೆ. ಕೃಷ್ಣ ಹುಟ್ಟಿದ ಮೇಲೆ ಅವನನ್ನು ಕೊಲ್ಲಲು ಸಾವಿರಾರು ರಾಕ್ಷಸರನ್ನು ಕಳುಹಿಸುತ್ತಾನೆ. ಆದರೆ ಕಂಸ ಎಷ್ಟೇ ಪ್ರಯತ್ನಿಸಿದರೂ ಆ ಅಶರೀರವಾಣಿ ಅಥವಾ ಆ ವಿಧಿಯ ಕೋಡ್ ಬದಲಾಗುವುದಿಲ್ಲ. ಕೊನೆಗೆ ಕೃಷ್ಣನ ಕೈಯಲ್ಲೇ ಅವನ ಸಾವು ಸಂಭವಿಸುತ್ತದೆ. ಸಿಮ್ಯುಲೇಷನ್ ದೃಷ್ಟಿಕೋನದಲ್ಲಿ ನೋಡಿದರೆ ಕಂಸನಿಗೆ ತಾನು ಪ್ರಬಲ ರಾಜ, ತಾನು ತೆಗೆದುಕೊಳ್ಳುವ ನಿರ್ಧಾರಗಳು ಸರಿ ಎಂದು ಅನಿಸಿತ್ತು. ಆದರೆ ವಾಸ್ತವದಲ್ಲಿ ಅವನು ಕೇವಲ ಒಂದು ಪ್ರೀ ರಿಟನ್ ಸ್ಕ್ರಿಪ್ಟ್ನಂತೆ ವರ್ತಿಸುತ್ತಿದ್ದ ಅಷ್ಟೇ. ನಾವು ಕೂಡ ಕಂಸನಂತೆ ನಮ್ಮ ವಿಧಿಯಿಂದ ತಪ್ಪಿಸಿಕೊಳ್ಳಲು ಓಡುತ್ತಿದ್ದೇವೆಯೇ? ಅಥವಾ ನಮ್ಮ ಪ್ರತಿ ಹೆಜ್ಜೆಯು ಈ ಬ್ರಹ್ಮಾಂಡದ ಪ್ರೋಗ್ರಾಮರ್ ಮೊದಲೇ ಬರೆದ ದಾರಿಯೇ? ಎರಡು. ಜುವಾಂಗ್ ಝೌ ಮತ್ತು ಚಿಟ್ಟೆಯ ಕನಸು. ಸುಮಾರು ಎರಡು ಸಾವಿರದ ಮುನ್ನೂರು ವರ್ಷಗಳ ಹಿಂದೆ ಚೀನಾದಲ್ಲಿ ಜುವಾಂಗ್ ಝೌ ಎಂಬ ತತ್ವಜ್ಞಾನಿ ಇದ್ದರು. ಒಂದು ದಿನ ಅವರು ಗಾಢ ನಿದ್ರೆಯಲ್ಲಿದ್ದಾಗ ಒಂದು ಸುಂದರ ಕನಸು ಕಂಡರು. ಆ ಕನಸಿನಲ್ಲಿ ಅವರು ಒಂದು ಚಿಟ್ಟೆಯಾಗಿದ್ದರು. ಹೂವಿನಿಂದ ಹೂವಿಗೆ ಹಾರುತ್ತಾ. ಆ ಕ್ಷಣದಲ್ಲಿ ಅವರಿಗೆ ತಾವು ಮನುಷ್ಯ ಎಂಬ ಅರಿವೇ ಇರಲಿಲ್ಲ. ಆದರೆ ನಿದ್ರೆಯಿಂದ ಎಚ್ಚರವಾದಾಗ ಅವರು ತಮ್ಮನ್ನೇ ಒಂದು ಪ್ರಶ್ನೆ ಕೇಳಿಕೊಂಡರು: ಈಗ ನಾನು ಚಿಟ್ಟೆಯಂತೆ ಕನಸು ಕಂಡ ಜುವಾಂಗ್ ಝೌ ಎಂಬ ಮನುಷ್ಯನೇ?
ಅಥವಾ ಈಗ ಮನುಷ್ಯನಂತೆ ಕನಸು ಕಾಣುತ್ತಿರುವ ಆ ಚಿಟ್ಟೆಯೇ? ಈ ಕಥೆ ನಮಗೆ ಹೇಳುವುದು ಒಂದೇ, ನಮ್ಮ ವಾಸ್ತವ ಎಷ್ಟೇ ಸತ್ಯವೆಂದು ಅನಿಸಿದರೂ ಅದು ಮತ್ತೊಂದು ಹಂತದ ವಾಸ್ತವದ ಕನಸು ಅಥವಾ ಸಿಮ್ಯುಲೇಷನ್ ಆಗಿರಬಹುದು. ಮೂರು. ಪ್ಲೇಟೋನ ಗುಹೆ ಮತ್ತು ವಾಸ್ತವದ ನೆರಳು. ಇದೇ ರೀತಿಯ ಕಲ್ಪನೆಯನ್ನು ಗ್ರೀಕ್ ತತ್ವಜ್ಞಾನಿ ಪ್ಲೇಟೋ ನೀಡಿದ್ದರು. ಒಂದು ಕತ್ತಲೆ ಗುಹೆಯಲ್ಲಿ ಸರಪಳಿಯಿಂದ ಬಂಧಿಸಲ್ಪಟ್ಟ ಕೈದಿಗಳು ತಮ್ಮ ಎದುರಿನ ಗೋಡೆಯ ಮೇಲೆ ಬೀಳುವ ನೆರಳುಗಳನ್ನೇ ನಿಜವಾದ ಜಗತ್ತು ಎಂದು ನಂಬಿರುತ್ತಾರೆ. ಆದರೆ ಆ ನೆರಳುಗಳು ಕೇವಲ ಅವರ ಹಿಂದಿರುವ ಬೆಳಕಿನ ಮೂಲದ ಅಸ್ಪಷ್ಟ ಪ್ರತಿಬಿಂಬಗಳು ಮಾತ್ರ. ನಮ್ಮ ಸ್ಥಿತಿಯೂ ಹಾಗೆಯೇ ಇರಬಹುದು. ನಮ್ಮ ಇಂದ್ರಿಯಗಳು ನಮಗೆ ತೋರಿಸುತ್ತಿರುವ ಈ ಜಗತ್ತು ಮೂಲ ವಾಸ್ತವದ ಕೇವಲ ಒಂದು ಡಿಜಿಟಲ್ ಪ್ರೊಜೆಕ್ಷನ್ ಅಷ್ಟೇ ಆಗಿರಬಹುದು. ನಾಲ್ಕು. ಬೋಸ್ಟ್ರಮ್ನ ಟ್ರೈಲೆಮ್ಮಾ, ಗಣಿತದ ತೀರ್ಪು. ಆಕ್ಸ್ಫರ್ಡ್ನ ತತ್ವಜ್ಞಾನಿ nick bostrom ಅವರು ಈ ಪ್ರಶ್ನೆಗೆ ದಾರ್ಶನಿಕ ಚೌಕಟ್ಟನ್ನು ನೀಡಿದರು. ಅವರ ಪ್ರಕಾರ, ಈ ಜಗತ್ತಿಗೆ ಸಂಬಂಧಿಸಿದಂತೆ ಕೇವಲ ಮೂರು ಆಯ್ಕೆಗಳಿವೆ ಮತ್ತು ಅವುಗಳಲ್ಲಿ ಒಂದು ಖಂಡಿತ ನಿಜವಾಗಿರಬೇಕು. ಸಾಧ್ಯತೆ ಒಂದು, ವಿಫಲತೆ. ಸಿಮ್ಯುಲೇಷನ್ ತಂತ್ರಜ್ಞಾನ ಸಿಗುವ ಮೊದಲು ಪ್ರಕೃತಿ ವಿಕೋಪ, ಪರಮಾಣು ಅಸ್ತ್ರಗಳು ಮತ್ತು ಇತ್ಯಾದಿಗಳಿಂದ ಮನುಷ್ಯನು ತನ್ನನ್ನು ತಾನೇ ನಾಶಮಾಡಿಕೊಳ್ಳುತ್ತಾನೆಯೇ? ಉತ್ತರ ಹೌದು ಎಂದಾದರೆ ನಾವು ಮೂಲ ವಾಸ್ತವದಲ್ಲಿಯೇ ಇದ್ದೇವೆ. ಸಾಧ್ಯತೆ ಎರಡು, ನಿರಾಕರಣೆ. ಆ ಸಾಮರ್ಥ್ಯ ಸಿಕ್ಕರೂ ನಮ್ಮ ವಂಶಸ್ಥರು ಇನ್ನೊಂದು ಜಗತ್ತನ್ನು ಸಿಮ್ಯುಲೇಟ್ ಮಾಡುವುದು ನೈತಿಕವಲ್ಲ ಎಂದು ಅಥವಾ ತುಂಬಾ ದುಬಾರಿ ಎಂದು ನಿರ್ಧರಿಸಿ ಒಂದು ಸಿಮ್ಯುಲೇಷನ್ ಸಹ ಮಾಡಿರುವುದಿಲ್ಲ. ಉತ್ತರ ಹೌದು ಎಂದಾದರೆ ನಾವು ಮೂಲ ವಾಸ್ತವದಲ್ಲಿಯೇ ಇದ್ದೇವೆ. ಸಾಧ್ಯತೆ ಮೂರು, ಯಶಸ್ಸು. ಮನುಷ್ಯ ಉಳಿದಿದ್ದಾನೆ ಮತ್ತು ಸಿಮ್ಯುಲೇಷನ್ ಸೃಷ್ಟಿಸುವಷ್ಟು ಆಸಕ್ತಿ ಮತ್ತು ತಂತ್ರಜ್ಞಾನ ಅವನಲ್ಲಿ ಉಳಿದಿದೆ. ಕೋಟ್ಯಂತರ ಸಿಮ್ಯುಲೇಟೆಡ್ ಜಗತ್ತುಗಳನ್ನು ಸೃಷ್ಟಿಸಲಾಗಿದೆ. ಉತ್ತರ ಹೌದು ಎಂದಾದರೆ ಇಲ್ಲಿಯೇ ಗಣಿತದ ಆಟ ಶುರುವಾಗುತ್ತದೆ. ಅರ್ಥಮಾಡಿಕೊಳ್ಳಿ ಸ್ನೇಹಿತರೆ, ಈ ಸಿಮ್ಯುಲೇಟೆಡ್ ಜಗತ್ತುಗಳಲ್ಲಿ ಇರುವ ಜೀವಿಗಳ ಸಂಖ್ಯೆ ಕೋಟಿ ಕೋಟಿ. ಆದರೆ ಮೂಲ ವಾಸ್ತವ ಇರುವುದು ಒಂದೇ ಒಂದು. ಹೀಗೆಂದಾದರೆ ನಾವು ಕೋಟ್ಯಂತರ ನಕಲಿ ಜಗತ್ತುಗಳಲ್ಲಿ ಒಂದರಲ್ಲಿ ಇರುವ ಸಾಧ್ಯತೆ ತೊಂಬತ್ತೊಂಬತ್ತು ಪಾಯಿಂಟ್ ತೊಂಬತ್ತೊಂಬತ್ತು ಪರ್ಸೆಂಟ್. ಆಗ ನಾವು ವಾಸಿಸುತ್ತಿರುವುದು ಮೂಲ ವಾಸ್ತವದಲ್ಲಿಯೇ ಎಂದು ಗಣಿತ ಹೇಳಲು ಸಾಧ್ಯವಿಲ್ಲ. ನಾವು ಒಂದು ಸಿಮ್ಯುಲೇಷನ್ನಲ್ಲಿ ಇರುವುದು ತಾರ್ಕಿಕವಾಗಿ ಹೆಚ್ಚು ಸಂಭವನೀಯ. ಇದು ಕೇವಲ ಅಂಕಿಅಂಶಗಳ ಆಟವಲ್ಲ, ಇದು ನಮ್ಮ ಅಸ್ತಿತ್ವದ ಬಗ್ಗೆ ನಮಗೆ ಇರುವ ಎಲ್ಲಾ ನಂಬಿಕೆಗಳನ್ನು ಪ್ರಶ್ನಿಸುವ ಒಂದು ಆಳವಾದ ಸಿದ್ಧಾಂತ. ಅಧ್ಯಾಯ ನಾಲ್ಕು, ವಾಸ್ತವದ ಆಚೆಗಿನ ಸತ್ಯ. ಸ್ನೇಹಿತರೆ, ನಾವು ಈ ರೋಚಕ ಪ್ರಯಾಣದ ಕೊನೆಗೆ ಬಂದಿದ್ದೇವೆ. ಆದರೆ ಇದು ಅಂತ್ಯವಲ್ಲ, ಬದಲಿಗೆ ನಮ್ಮ ಅಸ್ತಿತ್ವದ ಬಗ್ಗೆ ನಮಗಿರುವ ಅಹಂಕಾರವನ್ನು ಅಳಿಸಿ ಹಾಕುವ ಒಂದು ಹೊಸ ದೃಷ್ಟಿಕೋನದ ಆರಂಭ. ನಾವು ಸಿಮ್ಯುಲೇಷನ್ನಲ್ಲಿ ಇರಲಿ ಅಥವಾ ಇಲ್ಲದಿರಲಿ, ಒಮ್ಮೆ ಕಣ್ಣು ಮುಚ್ಚಿ ಯೋಚಿಸಿ. ನಮ್ಮ ನೋವು, ಪ್ರೀತಿ, ಕಣ್ಣೀರು ಮತ್ತು ಕನಸುಗಳು ಕೇವಲ ಸಾಫ್ಟ್ವೇರ್ ಕೋಡ್ನ ಭಾಗವಾಗಿದ್ದರೂ ಕೂಡ ಆ ಅನುಭವಗಳು ನಮಗೆ ನೀಡುವ ಸಂವೇದನೆ ಮಾತ್ರ ಸುಳ್ಳಲ್ಲ.
ಸೃಷ್ಟಿಕರ್ತ ಯಾರೇ ಇರಲಿ, ಈ ಬ್ರಹ್ಮಾಂಡದ ಗೇಮ್ ಅನ್ನು ಎಷ್ಟು ಪರಿಪೂರ್ಣವಾಗಿ ವಿನ್ಯಾಸಗೊಳಿಸಿದ್ದಾರೆ ಎಂದರೆ, ನಾವಿಲ್ಲಿ ಕೇವಲ ಪ್ರೋಗ್ರಾಂಗಳಲ್ಲ, ನಾವು ಪ್ರಜ್ಞೆ ಎಂಬ ಪರಮ ಅದ್ಭುತವನ್ನು ಹೊತ್ತಿರುವ ಜೀವಿಗಳು. ನಾವು ನಕ್ಷತ್ರ ಧೂಳಿನಿಂದ ಮಾಡಲ್ಪಟ್ಟಿದ್ದೇವೆ ಮತ್ತು ನಮ್ಮ ಪ್ರತಿ ಜೀವಕೋಶದ ಡಿಎನ್ಎ ಒಳಗೆ ಈ ಇಡೀ ಬ್ರಹ್ಮಾಂಡದ ಸೋರ್ಸ್ ಕೋಡ್ ಅಡಗಿದೆ ಎಂಬುದು ಎಷ್ಟು ನಿಗೂಢ ಅಲ್ಲವೇ? ಈ simulation hypothesis ನಮಗೆ ನೀಡುವ ಅತಿದೊಡ್ಡ ಸಂದೇಶವೇನೆಂದರೆ, ಈ ಬದುಕಿನ ಸ್ಕ್ರಿಪ್ಟ್ ಅನ್ನು ಮರುರೂಪಿಸುವ ಶಕ್ತಿ ನಮ್ಮಲ್ಲೇ ಇದೆ. ಒಂದು ವಿಡಿಯೋ ಗೇಮ್ನಲ್ಲಿ ಪಾತ್ರಕ್ಕೆ ಹೇಗೆ ತನ್ನ ಶಕ್ತಿಯನ್ನು ಅಪ್ಗ್ರೇಡ್ ಮಾಡಿಕೊಳ್ಳುವ ಅವಕಾಶವಿರುತ್ತದೆಯೋ, ಹಾಗೆಯೇ ನೀವು ನಿಮ್ಮ ಜೀವನದ ಅತ್ಯುತ್ತಮ ಆವೃತ್ತಿಯಾಗಿ ವಿಕಸನಗೊಳ್ಳಲು ಸಾಧ್ಯವಿದೆ. ಬಹುಶಃ ನಾವು ಆಕಾಶದತ್ತ ಮುಖ ಮಾಡಿ ಹುಡುಕುತ್ತಿರುವ ಮೂಲ ಶಕ್ತಿ ಅಥವಾ ದೇವರು ಹೊರಗೆಲ್ಲೂ ಇಲ್ಲ. ಅದು ನಮ್ಮನ್ನು ಸೃಷ್ಟಿಸಿದ ಒಬ್ಬ ಶ್ರೇಷ್ಠ ಪ್ರೋಗ್ರಾಮರ್ ಆಗಿರಬಹುದು ಅಥವಾ ನಾವೇ ಈ ಆಟವನ್ನು ಆನಂದಿಸಲು ಸೃಷ್ಟಿಸಿಕೊಂಡಿರುವ ಮತ್ತೊಂದು ಆಯಾಮದ ವಾಸ್ತವವಿರಬಹುದು. ನೆನಪಿಡಿ, ಈ ಜಗತ್ತಿನ ಮಹಾನ್ ವೇದಿಕೆಯ ಮೇಲೆ ಕಥೆ ಕೇವಲ ಕೋಡ್ನಿಂದ ಶುರುವಾಗಿರಬಹುದು. ಆದರೆ ನಿಮ್ಮ ಕರುಣೆ, ನಿಮ್ಮ ಪ್ರೀತಿ ಮತ್ತು ನೀವು ಮಾಡುವ ಆಯ್ಕೆಗಳು ಮಾತ್ರ ಈ ಕಥೆಯನ್ನು ಅನಂತವಾಗಿಸುತ್ತದೆ. ಈ ಜಗತ್ತು ಒಂದು ಮಾಯೆಯಾಗಿರಲಿ ಅಥವಾ ಯಾಂತ್ರಿಕ ಸಿಮ್ಯುಲೇಶನ್ ಆಗಿರಲಿ, ಈ ಕ್ಷಣದಲ್ಲಿ ನೀವು ಅನುಭವಿಸುತ್ತಿರುವ ಜೀವ ಮತ್ತು ನಿಮ್ಮ ಪ್ರಜ್ಞೆ ಮಾತ್ರ ಪರಮಸತ್ಯ. ಬದುಕು ಬದಲಾಯಿಸುವ ಈ ರೀತಿಯ ಹಲವು ಪ್ರಶ್ನೆಗಳಿಗೆ ಉತ್ತರ ತಿಳಿಯಲು ನಮ್ಮೊಂದಿಗೆ ಈ ರೋಚಕ ಪ್ರಯಾಣದಲ್ಲಿ ಜೊತೆಯಿರಿ. ಈ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನು ಕಾಮೆಂಟ್ನಲ್ಲಿ ತಿಳಿಸಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ ಮತ್ತು ಬ್ರಹ್ಮಾಂಡದ ಈ ಅನಂತ ಪ್ರಯಾಣಕ್ಕೆ from zero to infinity channel ಅನ್ನು ಸಬ್ಸ್ಕ್ರೈಬ್ ಮಾಡಿ.